ಮುಂಬರುವ ಹತ್ತನೇ ತರಗತಿ ಪರೀಕ್ಷೆಗಳಲ್ಲಿ ಮಕ್ಕಳು ಉತ್ತಮ ಫಲಿತಾಂಶವನ್ನು ಪಡೆಯಲು ತಾಯಂದಿರು ಹೆಚ್ಚಿನ ಕಾಳಜಿ ವಹಿಸಬೇಕೆಂದು ಮಡಿಕೇರಿ ತಾಲೂಕು ಕ್ಷೇತ್ರ ಶಿಕ್ಷಣಾಧಿಕಾರಿ ದೊಡ್ಡೇಗೌಡ ಹೇಳಿದರು. ನಾಪೋಕ್ಲುವಿನ ಕರ್ನಾಟಕ ಪಬ್ಲಿಕ್ ಶಾಲೆಯ ಸಭಾಂಗಣದಲ್ಲಿ ಹತ್ತನೇ ತರಗತಿ ಫಲಿತಾಂಶವನ್ನು ಹೆಚ್ಚಿಸುವ ಸಲುವಾಗಿ ಆಯೋಜಿಸಲಾಗಿದ್ದ ವಿದ್ಯಾರ್ಥಿಗಳ ತಾಯಂದಿರ ವಿಶೇಷ ಸಭೆಯಲ್ಲಿ ಅವರು ಮಾತನಾಡಿದರು. ಪ್ರತಿದಿನ ಮಕ್ಕಳೊಂದಿಗೆ ತಾಯಂದಿರು ಹೆಚ್ಚಿನ ಸಮಯವನ್ನು ಕಳೆಯುವ ಮೂಲಕ ಪರೀಕ್ಷೆಯಲ್ಲಿ ಉತ್ತಮ ಫಲಿತಾಂಶ ಪಡೆಯಲು ಸಹಕರಿಸಬೇಕು. ವಿದ್ಯಾರ್ಥಿಗಳ ಜೊತೆ ಶಿಕ್ಷಕರಿಗೆ ಇರುವಷ್ಟೇ ಪಾತ್ರ ಪೋಷಕರಿಗೂ ಇದೆ ಎಂದರು.
ಎರಡೂವರೆ ಗಂಟೆ ಗ್ಯಾಪ್ ಕೊಡಬೇಕು. ಏಳು ಗಂಟೆಗೆ ಊಟ ಆದರೆ ಏಳುವರೆಗೆ ಊಟ ಅರಗಿರ್ತದೆ. ಆಗ ಒಂದು ಲೋಟ ಬಿಸಿನೀರು ಕುಡಿದು ಮಲಗಿದ್ರೆ ಅದು ಆರೋಗ್ಯ. ಒಂಬತ್ತುವರೆಗೆ ಮಗು ಮಲಗಿದ್ರೆ ಒಂದು ನಾಲ್ಕೂವರೆ ಅಷ್ಟೊತ್ತಿಗೆ ಸಲ್ ಸಲಿ ಸಾಕಷ್ಟು ನಿದ್ದೆ ಆಗೋಗಿರ್ತದೆ. ಒಂದು ಆರು ಗಂಟೆ ನಿದ್ದೆ, ಏಳು ಗಂಟೆ ನಿದ್ದೆ ಸಿಗ್ತದೆ. ನಾಲ್ಕೂವರೆಗೆ ಏಳ್ಸೋದು. ನೀವು ಹೇಳಿ ನಾಲ್ಕೂವರೆಗೆ ಎದ್ದು ನಿಮ್ಮ ಸಣ್ಣ ಪುಟ್ಟ ಕೆಲಸ, ನಿಮ್ಮ ಮಕ್ಕಳು ಓದ್ಕೋತಾ ಇರಲಿ, ನಿಮ್ಮ ಕೆಲಸ ಫಸ್ಟ್ ಎದ್ದ ತಕ್ಷಣ ಎರಡು ಲೋಟ ನೀರು ಕುಡೀರಿ, ಬಿಸಿನೀರ. ಮಗುಗೆ ಎರಡು ಲೀಟ ಎರಡು ಲೋಟ ಬಿಸಿನೀರು ಕೊಡಿ, ತೀರಾ ಸುಡೋದಲ್ಲ, ಸ್ವಲ್ಪ ಬೆಚ್ಚಗಿರೋ ನೀರು. ಒಂದು ಎರಡರಿಂದ ಮೂರು ಲೋಟ ನೀರು ಕುಡೀರಿ. ಬೆಳಗ್ಗೆ ನಾಲ್ಕು ಗಂಟೆಗೆ ಏಳಿ. ಬರೀ ಒಂದು ತಿಂಗಳು ಈ ರೀತಿ ಮಾಡ್ಕೊಂಬನ್ನಿ ನೀವು, ನಿಮ್ಮ ಆರೋಗ್ಯ ಎಷ್ಟು ಸುಧಾರಿಸ್ತದೆ, ಮನೆಯಲ್ಲಿ ಎಂಥ ನೆಮ್ಮದಿ ಇರ್ತದೆ, ಮಗುವಿಗೆ ನಿಮ್ಮ ಬಗ್ಗೆ ಎಂಥ ಭಾವನೆ ಬರುತ್ತೆ ಹಾಗೆ ನೋಡಿ. ಬೇಗ ಮಲಗಿ. ನೀವು ಏಳು ಏಳು ಗಂಟೆ ಏಳುವರೆಗೆ ಊಟ ಮುಗಿಸಿದ್ರೆ ಒಂಬತ್ತುವರೆಗೆ ಮಲಗಬಹುದು. ಒಂಬತ್ತುವರೆಗೆ ಮಲಗಿದ್ರಿ ಅಂದರೆ ನಾಲ್ಕೂವರೆಗೆ ಆರಾಮಾಗಿ ಹೇಳ್ಬೋದು. ಅಷ್ಟೊತ್ತಿಗೆ ನಿದ್ದೆ ಮುಗಿದೋಗಿರ್ತದೆ. ಅವ್ರು ಐದು ಎದ್ದ ತಕ್ಷಣ ನೀರು ಕುಡಿದು ಫ್ರೆಶ್ ಆಗಿ ಐದು ಗಂಟೆಯಿಂದ ಓದಕ್ಕೆ ಕೂರ್ಲಿ.
ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದ ಕರ್ನಾಟಕ ಪಬ್ಲಿಕ್ ಶಾಲೆಯ ಮೇಲುಸ್ತುವಾರಿ ಸಮಿತಿ ಉಪಾಧ್ಯಕ್ಷ ಕೆಎ ಹ್ಯಾರಿಸ್, ವಿದ್ಯಾರ್ಥಿಗಳ ಉಜ್ವಲ ಭವಿಷ್ಯಕ್ಕೆ ಎಸ್ಎಸ್ಎಲ್ಸಿ ನಿರ್ಣಾಯಕ ಘಟ್ಟವಾಗಿದೆ. ಈ ನಿಟ್ಟಿನಲ್ಲಿ ಮಕ್ಕಳ ಮುಂದಿನ ಭವಿಷ್ಯ ಉಜ್ವಲವಾಗಲು ಶಿಕ್ಷಕರೊಂದಿಗೆ ತಾಯಂದಿರ ಪಾತ್ರ ಬಹಳ ಮುಖ್ಯವಾಗಿದೆ ಎಂದರು.
ಏಕೆ ಈ ತಾಯಂದಿರ ಸಭೆ ಅಂತೇಳಿ ವಿಶೇಷವಾಗಿ ಇಟ್ಟಿದ್ದಾರೆ ಅಂದರೆ, ಸರ್ಕಾರ ವಿದ್ಯಾರ್ಥಿಗಳ ಶಿಕ್ಷಣದ ಗುಣಮಟ್ಟ ಹೆಚ್ಚಿಸಲು ಹಲವು ರೀತಿಯ ಕಾರ್ಯಕ್ರಮವನ್ನು ಪ್ರತಿ ಆ, ದಿನ ಇರ್ಬೋದು, ತಿಂಗಳಿರ್ಬೋದು, ವರ್ಷ ವಿಭಿನ್ನವಾಗಿ ಅವಕಾಶವನ್ನು ಹಾಗೂ ವಿಭಿನ್ನ ಕಾರ್ಯಕ್ರಮದ ಮೂಲಕ ಅದರ ಎಲ್ಲರ ಮೂಲ ಉದ್ದೇಶ ಏನಂದರೆ ನಮ್ಮ ವಿದ್ಯಾರ್ಥಿಗಳ ಶಿಕ್ಷಣದ ವ್ಯವಸ್ಥೆಯನ್ನು, ಗುಣಮಟ್ಟವನ್ನು ಹೆಚ್ಚಿಸಬೇಕು ಅಂತ ಅಷ್ಟೇ. ಆದ್ದರಿಂದ ಎಲ್ಲ ವಿದ್ಯಾರ್ಥಿಗಳಲ್ಲೂ ಸಹ ಬಹಳ ಮುಖ್ಯ ಪಾತ್ರ ವಹಿಸಬೇಕಾದಂಥವರು ತಾಯಂದಿರು. ಯಾಕಂದರೆ ತಂದೆ, ಈಗ ನಾನು ಒಬ್ಬ ತಂದೆಯಾಗಿ ಬೆಳಿಗ್ಗೆ ಎದ್ದು ಹೋಗ್ತೇನೆ, ರಾತ್ರಿ ಯಾವಾಗ ಬರ್ತೇನೆ ಅಂತ.
ಕ್ಷೇತ್ರ ಸಮನ್ವಯಾಧಿಕಾರಿ ಗುರುರಾಜ್ ಪ್ರಾಸ್ತಾವಿಕವಾಗಿ ಮಾತನಾಡಿದರು. ಕಾರ್ಯಕ್ರಮದಲ್ಲಿ ಅಭಿಪ್ರಾಯ ವ್ಯಕ್ತಪಡಿಸಿದ ವಿದ್ಯಾರ್ಥಿಗಳ ತಾಯಂದಿರು ಇಂತಹ ಕಾರ್ಯಕ್ರಮ ಅತ್ಯವಶ್ಯಕ ಮತ್ತು ಅರ್ಥಪೂರ್ಣ ಕಾರ್ಯಕ್ರಮ ಎಂದು ಮೆಚ್ಚುಗೆ ವ್ಯಕ್ತಪಡಿಸಿದರು. ಕಾರ್ಯಕ್ರಮದಲ್ಲಿ ಶಾಲೆಯ ಪ್ರಭಾರ ಉಪಪ್ರಾಂಶುಪಾಲ ಎಂಎಸ್ ಶಿವಣ್ಣ, ಶಾಲೆಯ ಶಿಕ್ಷಕ ವೃಂದ, ಆಡಳಿತ ಮಂಡಳಿ ಸೇರಿದಂತೆ ವಿದ್ಯಾರ್ಥಿಗಳು ಹಾಗೂ ತಾಯಂದಿರು ಉಪಸ್ಥಿತರಿದ್ದರು.